ನಮಸ್ತೆ CHELUR NEWS ಕನ್ನಡಕ್ಕೆ ಸ್ವಾಗತ. Chikkaballapur ಜಿಲ್ಲೆಯ ಚೇಳೂರು ತಾಲೂಕು ಕೇಂದ್ರ ಭಾಗದಲ್ಲಿರುವ ಜಾಮಿಯಾ ಮಸೀದಿಯ ಆವರಣದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಿದರು. ಜಾಮಿಯಾ ಮಸೀದಿ ಆವರಣದಲ್ಲಿ ಧ್ವಜಸ್ತಂಭ ನಿರ್ಮಿಸಿದ್ದು, ಚೇಳೂರು ತಾಲೂಕು ತಹಸೀಲ್ದಾರ್ ಶ್ರೀನಿವಾಸ ನಾಯ್ಡುರವರನ್ನು ಹೂಗುಚ್ಛ ನೀಡಿ ಸ್ವಾಗತಿಸಿ ಬರಮಾಡಿಕೊಂಡರು. ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಿ ರಾಷ್ಟ್ರಗೀತೆಯನ್ನು ಹಾಡಿದರು. ನಂತರ ಸಿಎಸ್ಸಿ ಸೇವಾ ಸಿಂಧು ಕೇಂದ್ರ ಮತ್ತು ಆಂಬುಲೆನ್ಸ್ ವಾಹನಕ್ಕೆ ತಹಸೀಲ್ದಾರ್ ಅವರು ಟೇಪ್ ಕತ್ತರಿಸುವ ಮೂಲಕ ಚಾಲನೆ ನೀಡಿ ಉರ್ದುನಲ್ಲಿ "ಬಹುತ್ ಬಹುತ್ ಶುಕ್ರಿಯಾ, ಸಬ್ಕೋ ಭಿ ಅಲ್ಲಾ ಅಚ್ಚಾ ಕರೆಂಗೆ" ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಾಮಿಯಾ ಮಸೀದಿ ಮುತುವಲ್ಲಿ ಅಬ್ದುಲ್ ಲತೀಫ್, ನೂರ್ ಅಹ್ಮದ್, ಧರ್ಮಗುರುಗಳಾದ ಅಬ್ದುಲ್ ರೆಹಮಾನ್, ಮೊಹಮ್ಮದ್ ಗೌಸ್, ಸತ್ತಾರ್ ಸಾಬ್, ರಿಜ್ವಾನ್, ಬುಲೆಟ್ ಬಾಬು, ರಸೂಲಾ, ಡ್ರೈವರ್ ವಲಿ, ಮುಜಾಮಿಲ್ ಹಾಗೂ ಹಲವಾರು ಮುಸ್ಲಿಂ ಮುಖಂಡರು, ಯುವಕರು ಉಪಸ್ಥಿತರಿದ್ದರು.
बहुत बहुत शुक्रिया, सबकी भी अल्लाह अच्छा करेंगे। हाँ, उनका दुआ सबकी भी रंदे।